ನನ್ನ ಹತ್ರ ಕೇಳ್ತಾ ಸರ್ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಅವರು ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅವರು ಹಲವಾರು ಹೇಳಿಕೆಗಳನ್ನ ನೀಡಿದ್ದಾರೆ ಅದಕ್ಕೆ ತಮ್ಮ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ರು ನಾನು ಹೇಳ್ತಾ ಇದ್ದಾರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಒಬ್ಬೊಬ್ಬರಿಗೆ ಹೇಳೋದು ಬೇಡ ಅಂತ ಹೇಳಿ ಆದ್ರೂ ಬೆಂಗಳೂರಲ್ಲಿ ಒಂದು ಪ್ರತ್ಯೇಕ ರಿಲೀಸನ್ ಮಾಡಬೇಕಾಯ್ತು ಮಾಡಿದ್ದೆ ಇವತ್ತೊಬ್ಬ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಾರ್ಯಾಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಇದೆ ನನ್ನ ಪಕ್ಷದ ಬಗ್ಗೆ ನನ್ನ ನಾಯಕರುಗಳ ಬಗ್ಗೆ ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಪಂಚಾಯತ್ ರಾಜ್ಯದ ಐ ಟಿ ಬಿ ಟಿ ಮಂತ್ರಿಗಳಾದಂತಹ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಕೆಲವು ಮೂಲಭೂತ ಪ್ರಶ್ನೆಗಳನ್ನು ಸುಮಾರು ದಿನಗಳಿಂದ ಕೇಳ್ತಾ ಇದ್ರು ಅದಕ್ಕೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನು ಬೇರೆ ಬೇರೆ ಪತ್ರಿಕೆಯವರು ಇರ್ಬೋದು ಅಥವಾ ನಾಯಕರುಗಳು ಅದಕ್ಕೆ ಮಾಡ್ತಾ ಬರ್ತಾ ಇತ್ತು ಮೊನ್ನೆ ಅವರು ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರುತ್ತಾರೆ ಆ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ ಏನೇನು ಮಾಡಬೇಕು ಏನೇನು ಮಾಡಬಾರದು ಅಂತ ಹೇಳಿ ಸರ್ಕಾರ ಅದರ ಬಗ್ಗೆ ಒಂದು ನಿರ್ಧಾರವನ್ನು ಒಂದೆರಡು ಮೂರು ದಿವಸಗಳಲ್ಲಿ ತಗೊಳ್ತಾರೆ ನಾನು ಏನು ನಮ್ಮ ಗೌರವನಿತ ಮಂತ್ರಿಗಳು ಕೆಲವು ಈ ಮೂಲಭೂತ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಎಲ್ಲೂ ಒಂದು ಇವತ್ತಿನ ಸ್ಥಿತಿಗತಿಗೆ ಸರಿಯಾದಂಥ ಮೂಲಭೂತ ಪ್ರಶ್ನೆಗಳನ್ನು ಅವರು ಕೇಳಿದ ಅವರು ಕೇಳಿರೋದ್ರಲ್ಲಿ ಯಾವುದೇ ರೀತಿಯ ತಪ್ಪುಗಳಿಲ್ಲ ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷನಾಗಿ ಹಾಗೂ ಈ ಜಿಲ್ಲೆಯ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ನಮ್ಮೆಲ್ಲ ನಾಯಕರುಗಳ ಒಂದು ಸಂಪೂರ್ಣವಾದ ಬೆಂಬಲವನ್ನು ಇವತ್ತು ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ನೀಡ್ತಾ ಇದ್ದೇವೆ ಯಾವುದೇ ರೀತಿಯ ಅನುಮಾನ ಇಲ್ಲ ಯಾಕಂದ್ರೆ ಕೆಲವರೆಲ್ಲ ಪತ್ರಿಕೆಗಳಲ್ಲಿ ಬರೀತಾ ಇದ್ದಾರೆ ಓ ದಕ್ಷಿಣ ಕನ್ನಡದ ಜಿಲ್ಲಾ ಕಾಂಗ್ರೆಸ್ ನಾಯಕರುಗಳು ಬಾಯಿ ಮುಚ್ಕೊಂಡಿದ್ದಾರೆ ಅವ್ರು ಒಳ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ ಅವ್ರು ಅದು ಮಾಡಿದ್ದಾರೆ ಅವ್ರು ಯಾರು ಮಾಡ್ತಾ ಇಲ್ಲ ಒಬ್ರು ರಾಜ್ಯದ ನಾಯಕರು ಒಂದು ಪತ್ರಿಕೆ ಹೇಳಿಕೆ ಮಾಡಿದ ನಂತರ ಕಾಂಗ್ರೆಸ್ನ ಎಲ್ಲರೂ ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಕೊಡೋದು ನಮ್ಮ ಧರ್ಮ ಅದರಲ್ಲಿ ಎರಡನೇ ಮಾತಿಲ್ಲ ಆದರೆ ಎಲ್ಲರೂ ಬಂದು ಅದನ್ನು ಪತ್ರಿಕೆಯಲ್ಲಿ ಹೇಳಬೇಕು ಅನ್ನೋದನ್ನು ನಾವೊಂದು ಅದನ್ನು ಯಾರನ್ನು ಆ ರೀತಿಯ ಒಂದು ಮೈಂಡಲ್ಲಿ ನಮಗಿಲ್ಲ ಯಾಕೆ ನಾಯಕರು ಹೇಳಿದಾಗ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಯಾವಾಗ ಈ ರೀತಿಯ ಒಂದು ಆಗು ಹೋಗುಗಳ ಬಗ್ಗೆ ಸಂಶಯಗಳನ್ನು ವ್ಯಕ್ತಪಡಿಸಿದಾಗ ಅದನ್ನು ನಿಮ್ಮ ಮುಂದೆ ಪತ್ರಿಕೆಗಳ ಮೂಲಕ ನಮ್ಮ ಕಾರ್ಯಕರ್ತರಿಗಿರ್ಬೋದು ಜನರಿಗೆ ತಿಳಿಸುವ ನಮ್ಮ ಕರ್ತವ್ಯ ಅಂತ ಹೇಳಿ In my world of cinema, all I had was a dream and where I wanted to be, and the will to work hard for it. Real hard. And who can understand this better than Rohan Corporation? After all, it has only taken them 30 years of hard work, passion, and dedication to have built success. Rohan Corporation India Private Limited, signature of trust. ಆತ್ಮರತ್ತ ಪದ್ಮರಾಜರವರನ್ನು ಅದೆಲ್ಲ ನಮ್ಮ ನಾಯಕರ ಮುಖಾಂತರ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಪ್ರಿಯಾಂಕ ಅವರು ಏನು ಹೇಳಿದ್ದಾರೆ ಪ್ರಿಯಾಂಕರ್ಗೆ ಅವರು ಹೊಸದಾಗಿ ಏನೂ ಹೇಳಲೇ ಇಲ್ಲ ಇದನ್ನು ಎರಡು ಸಾವಿರದ ಹದಿಮೂರರಲ್ಲಿ ಏಳು ಎರಡು ಹದಿಮೂರು ಸಾವಿರದ ಹದಿ ಎರಡು ಸಾವಿರದ ಹದಿಮೂರರಲ್ಲಿ ಅಂದಿನ ಸರಕಾರದ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರ ಕಾಲದಲ್ಲಿ ಒಂದು ಸುತ್ತೋಲೆ ಬರುತ್ತೆ ಶೈಕ್ಷಣಿಕ ಚಟುವಟಿಕೆಗಳನ್ನು ಹೊರತುಪಡಿಸಿ ಉಳಿದಂತೆ ಖಾಸಗಿ ಕಾರ್ಯಕ್ರಮಗಳಿಗೆ ಶಾಲಾ ಮೈದಾನದಲ್ಲಿ ಅನುಮತಿ ನೀಡುವ ಬಗ್ಗೆ ಅವ್ರ ಸರ್ಕಾರದಲ್ಲಿ ಮಾಡಿದ್ದು ಅವ್ರ ಸರ್ಕಾರದಲ್ಲಿ ಏನಾದರೂ ಮಾಡಿದ್ರೆ ಅದು ಮಾಸ್ಟರ್ ಸ್ಟ್ರೋಕ್ ಅದನ್ನೇ ನಾವೇನಾದ್ರೂ ಮಾಡಿದ್ರೆ ಅದು ಆಗೋದಿಲ್ಲ ಅವ್ರಿಗೆ ಅಲ್ಲ ಈ ಒಂದು ಆರ್ಡರ್ನ ಮಾಡಿರೋದು ನಿಮ್ಮ ಸರ್ಕಾರ ಇವತ್ತು ಇದನ್ನ ಪ್ರಶ್ನಿಸಿ ಇದನ್ನ ನಾವು ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ಅನ್ನೋದನ್ನ ಪ್ರಿಯಾಂಕರ್ಗೆ ಅವರು ಕೇಳಿದ್ದಾರೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಅದನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ ಇದನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ ಸ್ಪಷ್ಟವಾಗಿ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಯಾವುದೇ ಚಟುವಟಿಕೆಗಳನ್ನ ಪಠ್ಯೇತರ ಶಾಲೆಗೆ ಸಂಬಂಧ ಹೊರತುಪಡಿಸಿದ ಯಾವುದೇ ಸಂಸ್ಥೆಗಳಾಗಿರ್ಬೋದು ಏನೇ ಆಗಿರ್ಬೋದು ಸರ್ಕಾರಿ ಒಡೆತನದಲ್ಲಿರೋದ್ರಲ್ಲಿ ಅನುಮತಿಯನ್ನು ತೆಗೆದುಕೊಂಡು ಮಾಡಿ ಮಾಡಬಾರದು ಅಂತ ಎಲ್ಲೂ ಹೇಳಿಲ್ಲ ಅದು ಮೈದಾನಗಳಲ್ಲಿರ್ಬಹುದು ಪಾರ್ಕ್ಗಳಲ್ಲಿ ಇರ್ಬೋದು ಮಂದಿರಗಳಲ್ಲಿ ಇರ್ಬೋದು ಎಲ್ಲೋ ಅದರ ಜಾಗ್ತದೆ ನೀವು ಅನುಮತಿಯನ್ನು ತೆಗೆದುಕೊಂಡು ಮಾಡಿ ಸರ್ಕಾರದ ಸಂಸ್ಥೆಗಳಲ್ಲಿ ಅದನ್ನು ಮಾಡಬೇಕಾದ್ರೆ ಮಾಡಿ ಅಂತ ಹೇಳಿದರೆ ಹೊರತು ಅದನ್ನು ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ ಅದರಲ್ಲಿ ಏನು ತಪ್ಪಿದೆ ಅದರಲ್ಲಿ ಏನು ತಪ್ಪಿದೆ ಇವತ್ತು ಅವರು ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ರು ಕೆಲವರು ಏನಂತ ಹೇಳಿದ್ದಾರೆ ಅವರು ಇವತ್ತು ಆರ್ ಎಸ್ ಎಸ್ ಸಂಬಂಧಪಟ್ಟಾಗಿ ಕೆಲವು ಕೇಳಿದ್ರು ಅವ್ರು ಕೇಳ್ತಿದ್ರು ಆರ್ ಎಸ್ ಎಸ್ ನವರು ಬುದ್ಧ ತತ್ವವನ್ನು ಹೋಗ್ತಾರ ಅವರು ಬುದ್ಧ ಅವರು ಗಾಂಧಿ ತತ್ವವನ್ನು ಹೋಗ್ತಾರ ಅವರು ಗಾಂಧಿಯ ಸರ್ವಧರ್ಮ ಸಮಾನತೆ ಅಸ್ಪೃಶ್ಯತೆ ವಿರೋಧ ಮತ್ತು ಧರ್ಮ ನಿರೀಕ್ಷೆ ಆಲೋಚನೆಯನ್ನು ಆರ್ ಎಸ್ ಎಸ್ ಅವರು ವಿರೋಧ ಮಾಡ್ತಾ ಇದ್ರು ಆರ್ ಎಸ್ ಎಸ್ ಅವರು ಬಸವಣ್ಣನ ತತ್ವವನ್ನು ಒಪ್ಪೋದಿಲ್ಲ ಜಾತ್ಯಾತತೆ ಲಿಂಗ ಸಮಾನತೆ ಮತ್ತು ಮಾನವೀಯ ಧರ್ಮ ಅವರ ವಿರುದ್ಧ ಅವರಿದ್ದಾರೆ ಭಾರತೀಯ ಸಂವಿಧಾನವನ್ನು ಒಪ್ಪೋದಿಲ್ಲ ಇದೆ ನಮಗೆ ನಿಮಗೆಲ್ಲ ಗೊತ್ತಿದೆ ಅಲ್ಲ ಅವರೆಲ್ಲ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅನ್ನೋ ಮಾತನ್ನು ಅವರು ಒಪ್ತಾ ಇದ್ರು ಇವತ್ತು ಸಮಾನತೆಯನ್ನು ಒಪ್ಪೋದಿಲ್ಲ ಅಂಬೇಡ್ಕರ್ ಅವರ ತತ್ವವನ್ನು ಒಪ್ಪೋದಿಲ್ಲ ಈಗ ರಾಷ್ಟ್ರ ಧ್ವಜದಕ್ಕಿಂತ ಅತಿಯಾಗಿ ಅವರು ಗೌರವ ಕೊಡೋದು ಧ್ವಜವೇ ಬೇರೆ ರಾಷ್ಟ್ರಗೀತೆಗಿಂತ ಹೆಚ್ಚಾಗಿ ಮರ್ಯಾದೆ ಕೊಡುವಂತ ಗೀತನೇ ಬೇರೆ ಇದನ್ನೆಲ್ಲ ಅವ್ರು ಕೇಳಿದ್ದಾರೆ ಆಯ್ತಪ್ಪ ನೀವು ಕ್ಲಾರಿಫೈ ಮಾಡಿ ಅಲ್ಲ ಅದನ್ನು ಅವರು ಕೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ ಅವರಿಗೂ ಕೇಳುವ ಹಾಕಿದೆ ನಿಮಗೂ ಕೇಳುವ ಹಾಕಿದೆ ನಿಮಗೂ ಹೇಳುವ ಹಾಕಿದೆ ನಮಗೂ ಹೇಳುವ ಹಾಕಿದೆ ನೀವು ಅದನ್ನು ಬಿಟ್ಟುಬಿಟ್ಟು ಅವರ ಬಗ್ಗೆ ಇಲ್ಲ ಸಲದ ಅಪವಾದನಗಳನ್ನು ಅವರಿಗೆ ಕೊಲೆ ಬೆದರಿಕೆಗಳನ್ನು ಅವರ ಮನೆಯವರ ಬಗ್ಗೆ ಇವತ್ತು ನೀವೇ ಒಂದು ಕಡೆ ಮಹಿಳೆಯರನ್ನು ಅವ್ರನ್ನ ತಾಯಿ ಅಕ್ಕ ಪೂಜೆ ಮಾಡುವ ದೇವಿಗಳಂತ ಒಂದು ಕಡೆ ನೀವೇ ಹೇಳ್ತೇವೆ ಇನ್ನೊಂದು ಕಡೆ ನಿಮಗೆ ಪಕ್ಷದ ಸಂಬಂಧಪಟ್ಟವರು ನಿಮ್ಮ ಅಂಗಸಂಸ್ಥೆಗಳಿಗೆ ಪಕ್ಕ ಪಟ್ಟವರು ಇವತ್ತು ಅವರ ಬಗ್ಗೆ ಯಾವ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ ಇದನ್ನು ನೀವು ಒಪ್ತೀರಾ ಅದೆಲ್ಲ ಬಿಟ್ಬಿಡಿ ಇವತ್ತು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶ ಮುಖ್ಯ ನ್ಯಾಯಾಧೀಶವರ ಮೇಲೆ ಒಂದು ಆ ಒಂದು ಕೋರ್ಟಲ್ಲಿ ಚೂಸನ್ನು ಎಸಿದ್ದಾರೆ ಎಷ್ಟು ಜನ ನೀವುಗಳದ್ರ ಬಗ್ಗೆ ಆರ್ ಎಸ್ ಎಸ್ ಇರ್ಬೋದು ಬಿ ಜೆ ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿದ್ರಿ ಅದೇ ಒಂದು ವೇಳೆ ಯಾರಾದರೂ ಒಬ್ಬ ಅನ್ಯ ಧರ್ಮದವ್ರು ಸೇರಿದರೆ ಅಥವಾ ಮುಸ್ಲಿಮೋ ಕ್ರಿಶ್ಚಿಯನ್ ಒಬ್ಬ ದಲಿತ ಸೇರಿದರೆ ಕತೆ ಏನಾಗ್ತಿತ್ತು ನೀವೆಷ್ಟು ನೀವು ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ರಿ ನೀವೆಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರಿ ಇವತ್ತು ಸಂವಿಧಾನದಲ್ಲಿ ಅವರು ಮೂರನೇ ಸ್ಥಾನ ಅವ್ರಿಗೆ ಒಂದು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಮತ್ತೆ ಪ್ರಧಾನಮಂತ್ರಿ ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಮುಖ್ಯ ನ್ಯಾಯಾಧೀಶ ಇರುವಂತವರು ಮುಖ್ಯ ನ್ಯಾಯಾಧೀಶರು ಇವತ್ತು ನಮ್ಮ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಬೋಧನೆ ಮಾಡುವಂಥವ್ರು ಅವರ ಮೇಲೆ ಈ ರೀತಿ ಘಟನೆ ಆದಾಗ ಯಾರ ಸರ್ ಅವರು ಅವರೇ ಒಂದು ವೇಳೆ ಮುಖ್ಯ ನ್ಯಾಯಾಧೀಶರು ಯಾರಾದ್ರೂ ಒಂದು ಬೇರೆ ಜಾತಿಯವರು ಏನಾದ್ರು ಹಾಕಿದ್ರೆ ಏನಾಗ್ತಿತ್ತು ಒಬ್ಬ ದಲಿತ ಅಲ್ಲಿದ್ದಾನೆ ಅಂತ ಹೇಳಿದಾಗ ನೀವ್ ಯಾರು ಅದ್ರ ಬಗ್ಗೆ ಮಾತಾಡೋದಿಲ್ಲ ಹಾಗಾದ್ರೆ ನೀವು ಯಾವ ರಕ್ಷಣೆ ಕೊಡ್ತಾ ಇದ್ದೀರಾ ಸಂವಿಧಾನದಕ್ಕೆ ಇದಕ್ಕೆ ನೀವ್ ಯಾರು ಮಾತಾಡ್ತಾ ಇದ್ದೀರಾ ಎಲ್ಲೋ ಒಬ್ಬ ಗೋ ಕಟ್ಟಿದ್ದಾನೆ ಅಥವಾ ಗೋ ಕಟ್ಟದಿದ್ದಾನೆ ಅಂತ ಹೇಳಿದ್ ಕೂಡ ಅಥವಾ ಒಂದೇನೋ ಒಂದು ಹಾಕಿದ್ದಾರೆ ಅಂತ ಹೇಳಿದಾಗ ಇಡೀ ಊರು ಒಟ್ಟಾಗತ್ತಾರೆ ಮಾತಾಡೋರು ಇಂಥನೇ ಹಾಕಿ ನೀವು ಸಮರ್ಥನೆ ಯಾರು ಬಾಯಿ ಬಿಡ್ತಾ ಇಲ್ಲ ಅದ್ರ ಬಗ್ಗೆ ಅದು ನಾಲ್ಕು ಎಷ್ಟೋ ದಿವಸಗಳ ನಂತರ ಒಂದು ಸಲ ಅದಕ್ಕೆ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿಬಿಟ್ರೆ ಬೇರೆ ಏನ್ ಮಾಡಿದ್ರಿ ಹಾಗಾದ್ರೆ ನೀವು ಯಾವ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇದೆ ಹಾಗಾದ್ರೆ ಪ್ರಿಯಾಂಕರ್ಗೆ ಕೇಳಿರಲ್ಲಿ ಏನ್ ತಪ್ಪಿದೆ ಇವತ್ತು ಪ್ರಿಯಾಂಕರ್ಗೆ ಅವರು ಇದನ್ನೆಲ್ಲ ಕೆಟ್ಟಿದಾರಲ್ಲ ಇದ್ರಲ್ಲಿ ಏನ್ ತಪ್ಪಿದೆ ಅವ್ರು ಕೇಳಿದಾರೆ ಇವತ್ತು ನೀವು ಒಂದು ಜಾತಿಯ ಜನಗರನ್ನ ಇವತ್ತು ಹಿಂದುಳಿದವರನ್ನ ನೀವು ತ್ರಿಶೂಲ ಕೊಡ್ತೀರಾ ಅವರಿಗೆ ಅವ್ರಿಗೆ ಕತ್ತಿ ಕೊಡ್ತೀರಾ ಅವ್ರ ಕೈಲಿ ಖಡ್ಗ ಕೊಡ್ತೀರಾ ನಿಮ್ಮ ಮಕ್ಕಳಿಗೆ ನೀವು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಟು ನೀವೆಲ್ಲೋ ವಿದೇಶದಲ್ಲಿ ಓದಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ ಅದು ತಪ್ಪ ಅದು ಅವ್ರು ಹೇಳಿದಾರಲ್ಲ ಯಾರ್ಯಾರು ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಅನ್ನೋದು ಸಹ ಅಲ್ಲಿ ಅವ್ರು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಯಾಕೆ ಅದಕ್ಕಿಂತಲೂ ಮುಖ್ಯವಾಗಿ ನಾನು ನಿನ್ನೆ ಯಾವುದೋ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೆ ಅವರು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಮಹಾತ್ಮ ಗಾಂಧಿಯವರು ಆ ರೀತಿ ಮಾಡಿದ್ರು ನಾವು ಯಾಕೆ ಮಹಾತ್ಮ ಗಾಂಧಿಯವ್ರನ್ನ ಅವ್ರನ್ನ ನಾವು ಇವ್ರನ್ನ ನ್ಯಾಪು ಒತ್ತಬೇಕು ಅಂತೇಳಿ ಅವರೆಲ್ಲ ಹೇಳ್ತಾರೆ ಇವರೆಲ್ಲ ಆರ್ ಎಸ್ ಎಸ್ ಗೆ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂತವ್ರು ಇವತ್ತು ಆರ್ ಎಸ್ ಎಸ್ ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತೇವೆ ಸರ್ ನಿಮ್ಮ ಸಂಘ ಅಂತ ಆದ್ರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ ಈ ಒಂದು ವೇಳೆ ನೋಂದಣಿ ಮಾಡಲ್ಲ ಅಂತ ಹೇಳಿದ್ರೆ ಅದನ್ನ ನೀವು ಯಾವ ರೀತಿ ಸಂಘ ಅಂತ ಕರೀಲಿಕ್ಕೆ ಸಾಧ್ಯ ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ ನಿಮ್ಗೆ ಯಾರು ಹಣ ಕೊಡ್ತಾ ಇದ್ದಾರೆ ನೀವು ನೀವ್ಯಾದ್ರೂ ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ ನೀವು ಇವತ್ತು ನೂರನೇ ವರ್ಷ ಅಂತೇಳಿ ಸಂಚಲನ ಮಾಡ್ತಾ ಇದ್ದೀರಾ ನೂರು ವರ್ಷ ಆಗಿದಂತೆ ಆಚರಣೆ ಮಾಡ್ತಾ ಇದ್ದೀರಾ ನೀವೇನು ಮಾಡ್ತಾ ಇದ್ದೀರಾ ಹಾಗಾದ್ರೆ ಇದು ಪ್ರಜಾಪ್ರಭುತ್ವ ನೀವು ಅಕೌಂಟ್ ಕೊಡಿ ಅದ್ರ ಬಗ್ಗೆ ತಪ್ಪೇನಿದೆ ನೀವು ಅದನ್ನು ಅಕೌಂಟ್ ಕೊಡೋದಿಲ್ಲ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವು ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ ಅದ್ರ ಬಗ್ಗೆ ನಾವು ದೇಶ ಪ್ರೇಮ ರಾಷ್ಟ್ರ ಪ್ರೇಮ ಅಂತ ಹೇಳ್ತೀರಾ ಅದ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವರು ದೇಶ ಆಗ್ತಾರೆ ಅದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ಅವ್ರು ಇನ್ನೊಂದು ದ್ರೋಹಿಗಳಾಗಿರ್ತಾರೆ ಇವರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದವ್ರಿಗೆ ಎರಡೇ ಎರಡು ಒಂದು ಪಾಕಿಸ್ತಾನ ಒಂದು ಮುಸ್ಲಿಮಾನ ಇದು ಎರಡು ಬಿಟ್ಟರೆ ಅವರಿಗೆ ಬೇರೆ ರಾಜಕಾರಣನೇ ಅವ್ರ ಇಲ್ಲ ಉದಾಹರಣೆ ಅಂತ ಹೇಳಿದ್ರೆ ಕಳೆದ ಸಲದ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಯಾವಾಗ ತಮ್ಮ ಪಕ್ಷ ಸೋಲುತ್ತೆ ಅಂತ ಗೊತ್ತಾಗಬೇಕಾದ್ರೆ ಮೂರು ನಾಲ್ಕನೇ ಲೆಕ್ಕ ಐದನೇ ಏನು ಹೇಳಿದ್ರು ಅವರು ಕರಿಮಣಿ ಬಗ್ಗೆ ಮಾತಾಡಿದ್ರು ಇವತ್ತು ಸ್ತ್ರೀ ಸಮಾನತೆ ಅನ್ನೋರು ನೀವು ಹತ್ತು ವರ್ಷ ಈ ದೇಶವನ್ನು ಆಡದಂಥವ್ರು ನೀವು ಯಾವ್ದ ಯಾವ್ದ ಆಧಾರದಲ್ಲಿ ಮತವನ್ನು ಕೇಳಿದ್ರಿ ನೀವು ಹತ್ತು ವರ್ಷ ಆಡಳಿತ ಮಾಡಿದಂಥವ್ರು ಯಾವ ಆಧಾರದ ಮೇಲೆ ಮತವನ್ನು ಕೇಳಿದ್ರಿ ಕರಿಮಣಿಮ್ ಆಧಾರದಲ್ಲಿ ಮತವನ್ನು ಕೇಳಿದ್ರಿ ಮುಸ್ಲಮಾನರ ಬಗ್ಗೆ ನೀವು ಮಾತಾಡಿ ಆ ಮತವನ್ನು ಕೇಳಿದ್ರಿ ನೀವು ಯಾವುದೇ ರೀತಿಯ ನಾವು ಏನನ್ನು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಮಾತಾಡಿ ಅಂದ್ರೆ ನಿಮ್ಮ ಹಿಡನ್ ಅಜೆಂಡಾ ಏನಾಗಾದ್ರೆ ನಿಮ್ಮ ಹಿಡನ್ ಅಜೆಂಡಾ ಒಂದೇ ಒಂದು ಹಿಡನ್ ಅಜೆಂಡಾ ಅದು ಮುಸ್ಲ್ಮಾನರಾಗಿರ್ಬೇಕು ಅದು ಪಾಕಿಸ್ತಾನ ಆಗಿರ್ಬೇಕು ಬೇರೆ ನಿಮ್ದು ಹಿಡನ್ ಅಜೆಂಡಾ ಯಾವ್ದಿಲ್ಲ ಅದು ಎಲ್ಲಿ ತನಕ ಮುಸ್ಲ್ಮಾನ ಮತ್ತೆ ಪಾಕಿಸ್ತಾನ ಅಂತ ಹೇಳ್ತಿರ್ತಾರೆ ಅಲ್ಲಿ ತನಕ ಇವರಿಗೆ ಮತ ಬಾಂಕು ಬೇರೆ ಯಾವ್ದನ್ನ ಇವ್ರು ಮಾಡ್ತಾ ಇಲ್ಲ ಹತ್ತು ವರ್ಷ ನೀವು ನೀವು ಈ ರೀತಿ ಮಾಡ್ತೀರಾ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಾವು ಉತ್ತರ ಕೊಡಬೇಕು ಇವತ್ತು ಪ್ರಿಯಾಂಕರ್ಗೆ ಅವರು ಬಹಳ ಸ್ಪಷ್ಟವಾಗಿ ಕೇಳಿದಾರೆ ಇವತ್ತು ಬಡ ಮಕ್ಕಳಿಗೆ ದಲಿತರ ಮಕ್ಕಳಿಗೆ ಹಿಂದುಳಿದ ಮಗ ನೀವು ತ್ರಿಶೂಲ ಕೊಡ್ತಾ ಇದ್ದೀರ ಅದೇ ರೀತಿ ನೀವು ದೇಶ ರಕ್ಷಣೆ ಮಾಡುವಂಥವ್ರು ಇವತ್ತು ನಿಮ್ಮದೇ ರಾಜ್ಯ ನಿಮ್ಮದೇ ನಿಮ್ಮದೇ ರಾಷ್ಟ್ರದಲ್ಲಿ ನೀವು ಪ್ರಧಾನಮಂತ್ರಿ ಆದಂಥವ್ರು ಪ್ರಧಾನಮಂತ್ರಿ ಆಗಿದ್ದೀರಾ ಇವತ್ತು ಆರ್ ಎಸ್ ಎಸ್ ಅವರು ಯಾಕಪ್ಪ ಲಾಟಿ ಕೊಡಬೇಕು ಬಹಳ ಸ್ಪಷ್ಟವಾಗಿ ಈ ಕಾನೂನಲ್ಲೇ ಹೇಳ್ತಾ ಇದೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ ಆರ್ಮ್ ಆಕ್ಟ್ ನೈನ್ಟೀನ್ ಫಿಫ್ಟಿ ನೈನ್ ಪ್ರಕಾರ ಪರವಾನಗಿ ಇಲ್ಲದೆ ಶಸ್ತ್ರಾಸ್ತ್ರವನ್ನು ತಯಾರಿಸುವುದು ಬಳಸುವುದು ತರಬೇತಿ ನೀಡುವುದು ನಿಷೇಧ ಈಗ ನೀವು ಆರ್ ಎಸ್ ಎಸ್ ಅವರು ಟ್ರೈನಿಂಗ್ ಕೊಡಬೇಕು ಎಕ್ಸರ್ಸೈಸ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಗೊತ್ತಿದೆ ಕೂರ್ಕಲ್ಲಿ ಯಾವ ರೀತಿಯ ಒಂದು ಕೋವಿಗಳನ್ನು ಇಟ್ಕೊಂಡು ಅವರು ಟ್ರೈನಿಂಗ್ ಕೊಟ್ಟರು ಅಂತ ಹೇಳಿ ನೀವು ಟ್ರೈನಿಂಗ್ ಕೊಡೋರು ಲಾಟಿನೇ ಯಾಕೆ ಯೂಸ್ ಮಾಡ್ತೀರಾ ನೀವು ಲಾಠಿ ಇಲ್ಲದೆ ನೀವು ಮಾಡ್ಲಿಕ್ಕೆ ಆಗಲ್ವಾ ಲಾಠಿ ಒಂದು ಶಸ್ತ್ರ ಅಲ್ವಾ ಅದನ್ನ ಯಾಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಾ ನೀವು ಅದನ್ನ ಮಾಡ್ತಾ ಅದನ್ನ ಇಟ್ಕೊಂಡ್ರೆ ಅದನ್ನ ನೀವು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀವಿ ನೀವು ಒಂದು ವೇಳೆ ಅದನ್ನೆಲ್ಲ ನೀವು ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ರೆ ನೀವು ಈಗ ನೂರು ವರ್ಷ ಆಗಿದೆ ಅಂತೇಳಿ ರೋಡ್ ಬ್ಲಾಕ್ ಮಾಡ್ತಾ ಇದ್ದೀರಾ ಅದು ಮಾಡ್ತಾ ಇದ್ರೆ ಅದೆಲ್ಲ ಅಪ್ಪ ಅದಕ್ಕೆಲ್ಲ ಪರ್ಮಿಷನ್ ತಗೊಳ್ಳಿ ಅಂತ ಕೇಳ್ತಾ ಇರೋದು ನೀವು ಲಾಟಿ ತಗೊಂಡು ಹೋಗ್ತೀರ ಪರ್ಮಿಷನ್ ತಗೊಂಡಿ ಅಂತ ಹೇಳ್ತಾ ಇರೋದು ಓದಿ ನಿನ್ನ ಕೈಯ್ಯಲ್ಲಿ ಮಾಡ್ಲಿಕ್ಕಾಗುತ್ತಾ ನಿನ್ನ ಹತ್ತು ವರ್ಷ ಹುಟ್ಟು ಬಾ ಇದೆಲ್ಲ ಯಾಕೆ ಮಾತಾಡ್ತೀರಾ ನಿಮಗೆ ನೀವು ಬೇಕು ಅಂತ ಹೇಳಿದ್ರೆ ನಿಮಗೆ ಪರ್ಮಿಷನ್ ತಗೊಳ್ಳಿ ಅಂತ ನಾವು ಹೇಳ್ತಾ ಇದೀವಿ ಗೊತ್ತು ಬೇರೆ ಯಾವ ವಿಷಯದಲ್ಲಿ ಹೇಳ್ತಾ ಇಲ್ಲ ಹಾಗಾಗಿ ಏನಿವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ದಾರೆ ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ವತಿಯಿಂದ ಅವ್ರ ಜೊತೆ ಇದ್ದೀವಿ ನಾವು ಅವ್ರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬೇರೆ ಏನಾದರೂ